ನಮಗೆಲ್ಲ ಗೊತ್ತಿದೆ ಬಹುಶಃ ಯಾವಾಗ ಕೂಡ ಕಳೆದ ಮೂವತ್ತು ನಲವತ್ತು ವರ್ಷದಿಂದಲಿ ಇಂಥ ದೊಡ್ಡ ಬರಗಾಲ ನಾವು ನೋಡಿರಲಿಲ್ಲ ಬರಗಾಲ ಇದ್ದರೂ ಕೂಡ ಇಷ್ಟು ಜಾಸ್ತಿ ತಾಲೂಕುಗಳನ್ನು ನಾವು ಬರ ಅಂತ ನಾವು ಘೋಷಣೆ ಮಾಡಿರಲಿಲ್ಲ ಬಟ್ ಸ್ಟಿಲ್ ಯು ಕಾವೇರಿ ನೀರು ಎಲ್ಲಿ ಒದಗಿಸ್ಕೊಡ್ಬೇಕು ಆಗ್ತಾಯಿದೆ ಆದರೆ ನಮ್ಮ ಡ್ರೈ ಇದು ಬೋರ್ವೆಲ್ಲು ಏಳು ಸಾವಿರ ಬೋರ್ವೆಲ್ಲು ಬೆಂಗಳೂರು ನಗರದಲ್ಲೇ ಇರೋಂಥ ಹದಿಮೂರು ಸಾವಿರದ ಒಂಬೈನೂರು ಚೀಲ್ರೆ ಬರೋ ಏನಿದ್ದಂಥ ಬೋರ್ವೆಲಲ್ಲಿ ಸುಮಾರು ಆರು ಸಾವಿರದ ಒಂಬೈನೂರು ಬೋರ್ವೆಲ್ ಅಷ್ಟು ಡಿಫಂಕ್ಟ್ ಆಗಿದೆ ಅದಕ್ಕೆ ನಾವು ಕಂಟ್ರೋಲ್ ತೆಗೆದುಕೊಂಡು ಟ್ಯಾಂಕರ್ಸ್ನೆಲ್ಲ ಎಲ್ಲ ವ್ಯವಸ್ಥೆ ಮಾಡಿ ಈಗಾಗಲೇ ಅವರಿಗೆಲ್ಲರೂ ಕೂಡ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮನ ನಮ್ಮ ಬಿ ಡಬ್ಲ್ಯೂ ಸಿ ಸಿಯವರು ಬಿ ಬಿ ಎಮ್ ಪಿಯವರು ಮಾಡ್ತಾಯಿದ್ದಾರೆ ಬೇರೆಯವರು ರಾಜಕಾರಣ ಮಾಡಬೇಕು ರಾಜಕಾರಣ ಮಾಡ್ತಾರೆ ಅದಕ್ಕೆ ನಾವೇನು ರಾಜಕಾರಣ ಮಾಡೋರು ನಾವು ಯಾರಿಗೂ ಬೇಡ ಅಂತ ಹೇಳೋಕ್ಕೆ ಹೋಗೋದಿಲ್ಲ ಆದರೆ ನಾವು ನೀರಿನ ಏನು ಕ್ರಮ ಕೈಗೊಳ್ಳಲಿಕ್ಕೆ ಯಾವ ರೀತಿ ಒಂದು ದಂಧೆ ನಡೀತಾ ಇತ್ತು ಆ ದಂಧೆನ ನಾವು ನಿಯಂತ್ರಣ ಮಾಡಲಿಕ್ಕೆ ಈಗಾಗಲೇ ನೀರನ್ನ ಖಾಸಗಿ ನೀರನ್ನ ತೆಗೆದುಕೊಂಡು ಬಂದು ಆ ಟ್ರಾವೆಲ್ ಟೈಮ್ ಮೇಲೆ ಮಕರಂದ ನಡ್ಕರ್ಣಿ ಸೈಕಲ್ ರಿಟೇಲ್ ಶಾಪ್ ಮೂಲಕ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ರೇಟ್ ಅನ್ನು ಕೂಡ ನಮ್ಮ ಕಾರ್ಪೊರೇಷನ್ ಅವರು ಬಿ ಅವರು ಫಿಕ್ಸ್ ಮಾಡಿದ್ದಾರೆ ಅದಕ್ಕೆ ಸಪ್ರೇಟ್ ಆದಂಥ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೇವೆ ಆನ್ಲೈನ್ ವ್ಯವಸ್ಥೆ ಆಫೀಸರ್ಸ್ ನೇಮಕ ಮಾಡಿದ್ದೇವೆ ಎಲ್ಲ ಮಾಡಿದ್ದೇವೆ ಇನ್ನು ಮುಂದಕ್ಕೆ ನನಗೆ ಈಗ ಈಗಿನ ಇನ್ನು ನೆಕ್ಸ್ಟ್ ಟೂ ಮಂತ್ಸ್ ಈಸ್ ವೆರಿ ಮಚ್ ಇಂಪಾರ್ಟೆಂಟ್ ಭಾಳ ಗಾಬರಿ ಆಗೋವಂಥದ್ದು ಕೆಲವು ಸ್ಲಮ್ಸ್ಗಳಲ್ಲಿ ಕೂಡ ನಾವು ಯಾರಿಗೂ ನೀರನ್ನು ಚಾರ್ಜ್ ಮಾಡ್ತಾ ಇಲ್ಲ ಫ್ರೀಯಾಗಿ ಇದ್ದೇವೆ ಕೆಲವು ಅಪಾರ್ಟ್ಮೆಂಟ್ಗಳಿಗೆ ಅವರಂತ ಅಪಾರ್ಟ್ಮೆಂಟ್ಸ್ ಮೀಟಿಂಗ್ಸ್ ಕೂಡ ನಾವು ಎಲ್ಲ ಕರೆದಿದ್ದೇವೆ ಅವ್ರ ಹತ್ರ ಕೂಡ ಚರ್ಚೆ ಮಾಡ್ತಾಯಿದ್ದೇವೆ ಅವ್ರಿಗೂ ಕೂಡ ನಿಯಂತ್ರಣ ಮಾಡ್ತಾ ಇದ್ದೇವೆ ಜಾಸ್ತಿ ಪೋಲ್ ಆಗಬಾರ್ದು ಅಂತ ಅದು ಕೂಡ ಏನು ವ್ಯವಸ್ಥೆ ಮಾಡಿದ್ದೀವಿ ಅಂತ ಒಂದು ಸಪ್ರೇಟ್ ನಿಮಗೆ ನೋಟ್ ಕೂಡ ನಾನು ನಿಮಗೆ ನಾನು ತಿಳಿಸ್ತೇನೆ ಮತ್ತು ಕಾವೇರಿ ಫಿಫ್ತ್ ಸ್ಟೇಜು ಡಿ ಮೇ ಐದನೇ ಕೊನೆಯ ವಾರದಲ್ಲಿ ಎಲ್ಲ ಥರದ ನಾವು ಆದಷ್ಟು ಜರೂರಾಗಿ ಈ ನೂರ ಹತ್ತು ಹಳ್ಳಿಗಳಿಗೆ ಆ ಕಾವೇರಿ ನೀರನ್ನು ಕೊಡುವಂಥ ವ್ಯವಸ್ಥೆನ ನಾವು ಖಂಡಿತ ನಾವು ಮಾಡ್ತೇವೆ ಸೊ ಅದರಿಂದ ಬೆಂಗಳೂರು ನಾಗರಿಕರಿಗೆ ಏನು ಈ ಒಂದು ಮಾಫಿಯಾ ಇತ್ತು ಆ ಮಾಫಿಯಾನ ನಿಲ್ಲಿಸಿಸಿ ಎಲ್ಲರೂ ಕೂಡ ಅವರು ಆಮೇಲೆ ಪ್ರೈವೇಟ್ ಬೋರ್ವೆಲ್ಸ್ನ ಎಲ್ಲ ಪೊಸಿಷನ್ ತೆಗೆದುಕೊಳ್ಳಿಕ್ಕೆ ಎಲ್ಲೆಲ್ಲ ಕಡಿಮೆ ಇತ್ತು ಅಂತಂದರೆ ನಾವು ಅದನ್ನು ನೀರನ್ನು ತೆಗೆದುಕೊಳ್ಳಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ ಎಲ್ಲೆಲ್ಲಿ ನೀರಿತ್ತು ಅಲ್ಲಿ ಮಾತ್ರ ಬೇರೆ ಕಡೆ ಡ್ರಿಲ್ ಮಾಡಲಿಕ್ಕೆ ಹೊಸ ಟ್ಯಾಂಕರ್ಗಳನ್ನು ಹಾಕಲಿಕ್ಕೆ ಸಾವಿರಾರು ಟ್ಯಾಂಕರ್ಗಳನ್ನು ಪೊಸಿಷನ್ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ರಿಜಿಸ್ಟ್ರೇಷನ್ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಟ್ಯಾಂಕರ್ಗಳು ಕೂಡ ಈಗಾಗಲೇ ರಿಜಿಸ್ಟ್ರೇಷನ್ನು ಮಾಡಿಕೊಂಡಿದ್ದಾರೆ ಇನ್ನು ಕೆಲವು ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಟ್ಟಿದ್ದೀನಿ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಪೊಲೀಸ್ ಅವ್ರಿಗೆ ಆರ್ ಟಿ ಯ ಅವ್ರಿಗೆ ನಮ್ಮ ಬಿ ಬಿ ಎಮ್ ಪಿ ಅವ್ರಿಗೆ ಬಿ ಜೆ ಪಿ ಸಿ ಎಲ್ಲರೂ ಕೂಡ ಎಲ್ಲ ಟ್ಯಾಂಕರ್ ಮೇಲೆ ಬೋರ್ಡ್ ಹಾಕ್ಸ್ತೀನಿ ಯಾರು ರಿಜಿಸ್ಟರ್ ಆಗಿದ್ದಾರೆ ಯಾರು ರಿಜಿಸ್ಟರ್ ಆಗಿಲ್ಲ ಅಂತ ದೆ ಎಲ್ ಬಿ ಎ ಬೋರ್ಡ್ ಎಲ್ ಬಿ ಎ ನಂಬರ್ ಅವ್ರಿಗೆ ಗೊತ್ತಾಗಬೇಕು ಇದು ನಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ಹೋಗ್ತಾ ಇರೋಂಥ ಒಂದು ನೀರು ಅಂತ ಗೊತ್ತಾಗುತ್ತೆ ಇಲ್ಲಿಗಲಾಗಿ ಏನೋ ಒಂದು ರಿಜಿಸ್ಟರ್ ಮಾಡ್ಕೊಳ್ದೆ ಎಲ್ಲ ಬಂದು ಒಬ್ಬನಂತ ಐದು ಸಾವಿರ ಉಸಿರು ಮಾಡೋದು ಆರು ಸಾವಿರ ಉಸಿರು ಮಾಡೋದು ನಾಲ್ಕು ಸಾವಿರ ಉಸಿರು ಮಾಡೋದು ಈ ರೀತಿ ಎಲ್ಲ ಕೂಡ ನಡೀತಾ ಇದೆ ಅದೆಲ್ಲ ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಡಿಸ್ಟೆನ್ಸ್ ಮೇಲೆ ನಮಗೂ ಎಷ್ಟು ಖರ್ಚು ಬಾಳ್ತದೆ ಅಂತ ಕೋವಿಡ್ ಅವನಿಗೂ ನೂರು ರೂಪಾಯಿ ಲಾಭ ಸಿಕ್ಕಲಿ ನಮಗೆ ಅದಕ್ಕಿಂತ ತಗರಲ್ಲೇನಿಲ್ಲ ಅವನು ಟ್ರಾವೆಲ್ ದೂರಿದ್ದಂತ ಬೆಂಗಳೂರು ರಾಮನಗರ ಮಂಡ್ಯ ಇದು ಮಾಗಡಿ ದೊ ಈ ಕಡೆ ದೊಡ್ಡಬಳ್ಳಾಪುರ ಹೊಸಕೋಟೆ ಈ ಸುತ್ತಮುತ್ತಲು ಎಲ್ಲೆಲ್ಲಿ ನಮ್ಮ ಇರಿಗೇಷನ್ ಬೋರ್ವೆಲ್ಸ್ ಇದು ಅದನ್ನು ಕೂಡ ನಾವು ಲೆಕ್ಕಾಚಾರ ಮಾಡಿಟ್ಕೊಂಡಿದ್ದೀವಿ ಎಮರ್ಜೆನ್ಸಿ ಇತ್ತು ಅಂದರೆ ಅಲ್ಲಿಂದನೂ ಕೂಡ ನೀರನ್ನ ಡ್ರಾ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನ ನಾವು ಮಾಡ್ತಾಯಿದ್ದೀವಿ